ರೈತರ ಜಮೀನುಗಳ ದಾಖಲೆಗಳನ್ನು ರದ್ದು ಮಾಡಲು ನೋಟಿಸ್ ಕೊಟ್ಟಿರುವ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿವಮೊಗ್ಗ ಜಿಲ್ಲೆಯ ವತಿಯಿಂದ ಏಪ್ರಿಲ್ 15ರ ಮಂಗಳವಾರ ಬೆಳಗ್ಗೆ 10ಕ್ಕೆ ಸೈನ್ಸ್ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ರೈತರ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗುವುದು ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದ ಎಚ್ಆರ್ ಬಸವರಾಜಪ್ಪ ಹೇಳಿದರು.
ಅದು ಬೇರೆ ವಿಚಾರ, ಅವ್ರದ್ದು ಶರಾವತಿ ಮುಳುಗಡೆ ವಿಚಾರ ಮಾತಾಡ. ಯಾವುದು ಮಧು ಬಂಗಾರಪ್ಪನವರು ಶರಾವತಿ ಸುಪ್ರೀಂ ಕೋರ್ಟಿಂದ ಬಂದಿದೆ. ಶರಾವತಿ ಮತ್ತು ಇತರೆಯರು ಅಂತ ಹಾಕಿದ್ದೀವಿ, ಶರಾವತಿ ಮತ್ತು ಇತರೆಯರು ಅಂತ ಹಾಕಿದ್ದೀವಿ. ಅವ್ರಿಗೆ ನಾವು ಅನುಮತಿ ಕೊಟ್ಟಿದ್ದೀವಿ, ಸರ್ವೆ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದೀವಿ, ರೈತರಿಗೆಲ್ಲ ಹೇಳಿದ್ದೀವಿ. ಅದು 9,000 ಎಕರೆ ಮಾತ್ರ, 9,400 ಚಿಲ್ಲರೆನೋ 100 ಚಿಲ್ಲರೆನೋ ಎಕರೆ ಶರಾವತಿ ಮುಳುಗಡೆ ಇರೋದು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹಾಕಿದೆ. ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ, ಏನು ಹಿಂದೆ ಇಷ್ಟು ಜನ ಇವರು ಶರಾವತಿ ಮುಳುಗಡೆಯವರು, ನೈಜ ಶರಾವತಿ ಮುಳುಗಡೆಯವರು, ಇವ್ರಿಗೆ ತೊಂದರೆ ಆಗಿದೆ, ಇದನ್ನು ಡಿನೋಟಿಫೈ ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ಹಾಕಿದ ಮೇಲೆ ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ರಾಜ್ಯ ಸರ್ಕಾರ ಇವತ್ತು ಕಂದಾಯ ಇಲಾಖೆ, ಆಮೇಲೆ ಅರಣ್ಯ ಇಲಾಖೆ ಎಲ್ಲ ಮಾಡಿ ಎಷ್ಟು ಜಮೀನು ಆಗುತ್ತೆ, ಎಷ್ಟು ಜಮೀನು ಇಲ್ಲ ಅನ್ನೋದನ್ನು ಆಮೇಲೆ ನಾವು ಯೋಚನೆ ಮಾಡೋಣಂತ ನೋಟಿಸನ್ನು ಕೊಟ್ಟಿದ್ದಾರೆ. ಇವತ್ತು ರೈತರು ತುಂಬ ಆತಂಕಕ್ಕೊಳಗಾಗಿದ್ದಾರೆ. ಅದಕ್ಕೆ ನಾವಿವತ್ತು ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳ ಜವಾಬ್ದಾರಿ ಇದೆ. ಇದನ್ನು ಯಾವ ರೀತಿ ವಜಾ ಮಾಡ್ದಂಗೆ, ದಾಖಲೆ ವಜಾ ಮಾಡ್ದಂಗೆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಬಗರುಕುಮ್ನವ್ರು ಇದ್ದಾರೆ, ಬಗರುಕುಮ್ನವ್ರು ಕೆಲವರು ಭಾಳ ವರ್ಷದಿಂದ ಮಾಡಿದ್ದಾರೆ, ಕಂದಾಯ ಭೂಮಿಯಲ್ಲಿ ಮಾಡಿದ್ದಾರೆ, ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ಅವ್ರಿಗೇನೋ ಈಗ ಕಂದಾಯ ಮಂತ್ರಿಗಳ ಪ್ರಕಾರ ಇವತ್ತು 4 ಎಕರೆ 36 ಗುಂಟೆ ಒಳಗನೆ ಒಬ್ಬ ವ್ಯಕ್ತಿಗೆ ಒಂದು ಕುಟುಂಬಕ್ಕೆ ಕೊಡೋಕ್ಕೆ ಅವಕಾಶ ಇರೋದು ಕಂದಾಯದ ಕಾನೂನು ಪ್ರಕಾರ, ರೆವಿನ್ಯೂ ಆ್ಯಕ್ಟ್ ಪ್ರಕಾರ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು, ಸರ್ಕಾರದಲ್ಲಿರ್ತಕ್ಕಂಥವ್ರು, ಜನಪ್ರತಿನಿಧಿಗಳು ಕೂತು ಚರ್ಚೆ ಮಾಡಿ ನಮ್ಮನ್ನು ಕೂಡ ಕರೆದು ಇದಕ್ಕೊಂದು ಪರಿಹಾರ ಕಂಡುಹಿಡಿಯಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಒತ್ತಾಯ ಮಾಡ್ತಿದ್ದೀವಿ. ಈ ವಿಚಾರವಾಗಿ 15ನೇ ತಾರೀಕು ಮಂಗಳವಾರ ನಾವು ಒಂದು ಬೃಹತ್ ಮೆರವಣಿಗೆ ಮತ್ತು ಸಮಾವೇಶವನ್ನು ಮಾಡ್ತಾಯಿದ್ದೀವಿ.
ಸೈನ್ಸ್ ಮೈದಾನದಿಂದ ಮೆರವಣಿಗೆ ಹೊರಡ್ತೀವಿ. ಬೆಳಗ್ಗೆ 10 ಗಂಟೆ 10:30 ನಿಮಿಷ 10:30 ಗಂಟೆಗೆ ಸೈನ್ಸ್ ಮೈದಾನದಿಂದ ಹೊರಟು 11:30ಗೆ DC ಕಚೇರಿ ಆವರಣಕ್ಕೆ ಬರ್ತೀವಿ. DC ಕಚೇರಿ ಆವರಣದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತಾಡಿ ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಮನವಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಆದ್ದರಿಂದ ಇವತ್ತು ಪಕ್ಷಾತೀತವಾಗಿ ನಾವು ಕರೆದಿದ್ದೀವಿ ಇವತ್ತು. ಯಾಕೆಂದರೆ ಎಲ್ಲ ಪಕ್ಷದವರು ಇದ್ದಾರೆ, ಸಾಗುವಳಿ ಮಾಡೋರು ಎಲ್ಲರೂ ಇವ್ರ ಬಗ್ಗೆ ಕಾಳಜಿ ಇದೆ ಎಲ್ಲ ಪಕ್ಷದವ್ರಿಗೂ ಕೂಡ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಬಗರುಕುಂ ರೈತರು ಅಲ್ಲದೆ ಇತರೆ ರೈತರು ಕೂಡ, ಇವತ್ತು ಮಹಿಳೆಯರು ಎಲ್ಲರೂ ಕೂಡ.